ಬಸವಣ್ಣ ಹಿಡಿದು ಹಿಡಿದು ಲಿಂಗಾಯತತ್ತ, ವೀರಶೈವ ಬೇರೆ ಅತ್ತ, ಅದು ಪಂಚಪೀಠ ಬೇರೆ ಅತ್ತ, ಲಿಂಗಾಯತ ಬೇರೆ, ವೀರಶೈವ ಬೇರೆ ಅತ್ತ, ಪಂಚಪೀಠ ಬೇರೆ. ಈಗ ನೋಡ್ತಿರಲ್ಲ, ಅಖಿಲ ಭಾರತ ವೀರಶೈವ ಮಹಾಸಭಾ ಐತಿ, ಅದು ಒಂದು ಗ್ಯಾಂಗ್ ಹಿಡ್ಕೊಂಡು ಕೂತು ಬಿಟ್ಟೈತೆ. ಅದನ್ನು ಒಂದು 3-4 ಫ್ಯಾಮ್ಲಿ ಅದಾರ ಶಿವಶಂಕರ್ ಅವರು. ಹಾಂ, ಅವರೇ ರಾಷ್ಟ್ರ ಅಧ್ಯಕ್ಷರು, ಜಗತ್ತಿನ ಏನೋ ಮೂರು ಲೋಕದ ಅಧ್ಯಕ್ಷ ಆಗೋದಿತ್ತಂದ್ರೆ ಅವರೇ ಹೇಗೆ ಬಿಡ್ತಿದ್ರು, ಮತ್ತೊಬ್ರಿಗೆ ಯಾರು ಕೊಡೋದೇ ಬೇಡ. ನಾವು ನೋಡ ಏನೈತೆ, ಮಾನ ಐತೆ, ಮರ್ಯಾದೆ ಐತೆ. ಇವ್ರಿಗೆ ವೀರಶೈವ ಲಿಂಗಾಯತರನ್ನೇ ಕೂಡ್ಸ್ಲಕ್ಕಾಗಲಾಗೈತಿ. ಇನ್ನು ಲಿಂಗಾಯತರು ಉದ್ಧಾರ ಮಾಡ್ತಾರೆ ಇವರು. ಇದನ್ನ ಯಾಕೆ ಇಟ್ಕೊಂಡಾರ ಈ ಲಿಂಗಾಯತ ವೀರಶೈವ ಎದಕ್ಕೆ ಇಟ್ಕೊಂಡಾರ ಗೊತ್ತೈತೆ? ಬಸವಣ್ಣನ ಫೋಟೋ ಇವರು. ಆ ದಿಲ್ಲಿ ಒಳಗೆ ಕೂತಾರಲ್ಲ ಅವರು, ಅವಕ್ಕೇನೋ ಗುರ್ತಿರೋದಿಲ್ಲ ಅವಕ್ಕೆ. ಲಿಂಗಾಯತ ಬಹುತ್ ಬಡ ಸಮಾಜ ಯಾ ಹೈ, हाँ पूरा ही लिंगायत हमारा पास है, कहाँ है? ಇದು ಲಿಂಗಾಯತ ಬ್ಲ್ಯಾಕ್ ಮೇಲ್ ಮಾಡ್ಲಿಕ್ಕೆ ದಿಲ್ಲಿ ಲೀಡರ್ಗಳಿಗೆ.